ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ನನ್ನ ಗಾರ್ಡನ್ನಲ್ಲಿ ನಾನು ಊರಿಂದ ಬಂದ ಮೇಲೆ ಫಸ್ಟ್ ಹೂ ಬಿಟ್ಟಿದೆ. ಇದರಲ್ಲಿ ಈಗ ಮೊಗ್ಗು ಕೂಡ ಜಾಸ್ತಿ ಆಗಿದೆ. ಕೆಲವೊಂದು ಮೊಗ್ಗು ಉದುರ್ತಾ ಇದೆ. ಯಾಕಂದರೆ ಈ ಗಿಡ ಒಂದು ಸ್ವಲ್ಪ ಬಾಡೋದಂಗಾಗಿತ್ತು, ಈಗ ಸ್ವಲ್ಪ ಚೇತರಿಸ್ಕೋತಾ ಇದೆ. ಇನ್ಮೇಲೆ ಚೆನ್ನಾಗಾಗತ್ತೆ ಈ ಗಿಡ ಎಲ್ಲ. ತುಂಬ ಚೆನ್ನಾಗಿ ದೊಡ್ಡದಾಗಿ ಹೂ ಬಿಡುತ್ತೆ. ಇದು ಹೈಬ್ರಿಡ್ ಫ್ಲವರ್ ಇದು. ಹಾಗೆ ನನ್ನ ಗಾರ್ಡನ್ನಲ್ಲಿ ಹೊಸದಾಗಿ, ಈಗ ಹೊಸದಾಗಿ ಅಲ್ಲ, ಸೀಸನಲ್ಲಿ ಫಸ್ಟು ಫ್ಲವರ್ಸ್ ಇದು. ತುಂಬ ಹೂಗಳು ಬಿಟ್ಟಿದೆ, ನೋಡೋದಕ್ಕೆ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇದೆ. ಎಲೆಗಳೇ ಕಾಣ್ತಿಲ್ಲ ನೋಡಿ, ಬರೀ ಹೂಗಳು ಕಾಣ್ತಾ ಇದೆ. ಈ ರೀತಿ ಕೇರ್, ಇದಕ್ಕೆ ಕೇರ್ ಜಾಸ್ತಿ ಬೇಕಾಗಲ್ಲ, ನೀರು ಜಾಸ್ತಿ ಬೇಕಾಗಲ್ಲ, ಆ ಥರದ ಗಿಡ ಇದು. ತುಂಬ ಚೆನ್ನಾಗಿ ಕಾಣುತ್ತೆ ಹೂವು. ಹಾಗೆ ಇವತ್ತು ಈ ಪಾಟಲ್ಲಿ ನೋಡಿ, ನಾನು 1.5 ತಿಂಗಳ ಹಿಂದೆ ಸ್ವಲ್ಪ ಗಾರ್ಡನ್ ವೇಸ್ಟ್ ಎಲ್ಲ ಹಾಕಿಬಿಟ್ಟು ನಾನು ಮಣ್ಣು ಹಾಕಿ ಇಟ್ಟಿದ್ದೆ. ಈಗ ಇದು ಚೆನ್ನಾಗಿ ಸ್ವಲ್ಪ ಕೊಳ್ತೋಗಿದೆ. ಯಾಕಂದರೆ ನಾನು ಮೇಲೆವರೆಗೂ ಮಣ್ಣನ್ನು ಹಾಕಿದ್ದೆ, ಕೆಳಗಡೆ ಇಳಿದಿದೆ. ಈಗ ಅದನ್ನೇ ಮತ್ತೆ ಪ್ರೆಸ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಾನು ಇದರಲ್ಲಿ ಬಸಳೆ ಸೊಪ್ಪನ್ನು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಇದೇ ಪಾಟಲ್ಲೇ ನಾನು ಹಾಕ್ತೀನಿ. ಹಾಕಿಬಿಟ್ಟು ಇದನ್ನು ಬಾಲ್ಕನಿನಲ್ಲಿ ತಗೊಂಡೋಗಿ ಇಡ್ತೀನಿ. ಯಾಕಂದರೆ ಅಲ್ಲಿ ಒಂದು ಸ್ವಲ್ಪ ಬಿಸಿಲು ಬೀಳುತ್ತೆ, ಅಲ್ಲಿ ಇಡ್ತೀನಿ. ಟೆರೆಸಲ್ಲಿ ಏನಾಗುತ್ತೆ, ಅಷ್ಟು ಚೆನ್ನಾಗಿ ಬರಲ್ಲ ಈ ಬಸಳೆ ಸೊಪ್ಪು. ನಮ್ಮೂರಲ್ಲಿ ಬಿಸಿಲು ಜಾಸ್ತಿ, ಹಾಗಾಗಿ ನಾನು ಆದಷ್ಟು ಸ್ವಲ್ಪ ಕಡಿಮೆ ಬಿಸಿಲಿಗೆ ಇಡ್ತೀನಿ. ನೀವು ಗ್ರೀನ್ ನೆಟ್ ಹಾಕೋದಾದರೆ ನೀವು ಟೆರೆಸಲ್ಲೇ ಇಡ್ಬೋದು. ನಾನು ಗ್ರೀನ್ ನೆಟ್ಟೆಲ್ಲ ಹಾಕಲ್ಲ ನಮ್ಮ ಗಾರ್ಡನಲ್ಲಿ. ಹಾಗಾಗಿ ನಾನು ಇದನ್ನು ನನ್ನ ಟೆರೆಸ್ ಬಾಲ್ಕನಿನಲ್ಲಿ ತಗೊಂಡು ಹೋಗ್ತೀನಿ. ನೋಡಿ, ಈಗ ಇದ್ರ ಮೇಲೆ ಒಂದು ಸ್ವಲ್ಪ ಮಣ್ಣನ್ನು ಹಾಕಿಬಿಟ್ಟು ಈಗ ಇದಕ್ಕೆ ಬಸಳೆ ಸೊಪ್ಪನ್ನು ತೆಗಿತೀನಿ. ನನ್ನ ಟೆರೆಸ್ ಗಾರ್ಡನಲ್ಲಿ ಎಲ್ಲ ಪಾಟಲ್ಲೂ ಇದಿದೆ. ಯಾಕೆಂದರೆ ನಾನು ಲಾಸ್ಟ್ ಟೈಮ್ ಹೋಗಬೇಕಾದ್ರೆ ಸ್ವಲ್ಪ ಬೀಜ ಎಲ್ಲ ಉದುರಿಸೋಗಿದ್ದೆ. ಕೆಲವೊಮ್ಮೆ ಏನಾಗುತ್ತೆ, ಗಿಡ ಸಿಗೋದೇ ಇಲ್ಲ, ಆ ರೀತಿ ಆಗುತ್ತೆ, ಈ ಗಿಡ ಬರೋದಿಲ್ಲ. ಹಾಗಾಗಿ ನಾನು ಬರೋಷ್ಟೊತ್ತಿಗೆ ಕೆಲವೊಮ್ಮೆ ಗಿಡಗಳು ಹಾಳಾಗೋಗ್ಬಿಟ್ಟಿರುತ್ತೆ. ಹಾಗಾಗಿ ನಾನು ಬೀಜ ಎಲ್ಲ ಹಾಕೋಗಿದ್ದೆ. ಇದರಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಇದೇ ಸಸಿಗಳನ್ನ ನಾನು ನೆಡ್ತೀನಿ. ನೀವು ಇದನ್ನು ಕಟಿಂಗಿಂದನೂ ನೆಡ್ಬೋದು. ಹೊರಗಡೆ ಮಾರ್ಕೆಟಲ್ಲಿ ನೀವು ಬಸಳೆ ಸೊಪ್ಪು ತಂದಾಗ ಆ ದಂಟನ್ನೇ ನೀವು ಮಣ್ಣಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇಲ್ಲಾಂದರೆ ನೀವು ಸೀಡ್ಸಿಂದನೂ ಹಾಕ್ಬೋದು. ನಾನು ಇದ್ರ ಸೀಡ್ಸ್ ಯಾವ ರೀತಿ ಇದೆ ಅಂತಲೂ ತೋರಿಸಿದ್ದೀನಿ, ವಿಡಿಯೋ ಎಲ್ಲ ಮಾಡಿದ್ದೀನಿ, ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ. ಈಗ ನೋಡಿ, ಮೊದಲು ನಾನು ಎಲ್ಲದಕ್ಕೂ ಮಣ್ಣಿಗೆ ಒಂದು ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ಮಣ್ಣೆಲ್ಲ ಕೆಳಗಡೆ ಇಳಿದು ಏರೆಲ್ಲ ಕರೆಕ್ಟಾಗಿ ಪಾಸ್ ಆಗಬೇಕು. ಏರಿದ್ದರೆ ಗಿಡ ಒಣಗೋಗ್ಬಿಡತ್ತೆ. ಹಾಗಾಗಿ ನೀರನ್ನು ಹಾಕಿದಾಗ ನೀರೆಲ್ಲ ಡ್ರೈನೇಜ್ ಹೋಲಿಂದ ಸ್ವಲ್ಪ ಆಚೆ ಬರಬೇಕು ಫಸ್ಟ್ ಟೈಮ್ ನೀವು ನೀರು ಹಾಕಿದಾಗ.
ನಾನು ಈಗ ನೀರೆಲ್ಲ ಇಳಿದಾದ್ಮೇಲೆ ಈಗ ಒಂದೊಂದನ್ನೇ ಹಚ್ತಾ ಇದ್ದೀನಿ. ನಾನು ಒಂದು ಪಾಟಲ್ಲಿ ಮೂರನ್ನು ಹಾಕ್ತೀನಿ. ನಾನೇನಂದರೆ ಬಳ್ಳಿ ಥರ ಹಬ್ಬಕ್ಕೆ ಬಿಡಲ್ಲ ಇದನ್ನು. ಗಿಡದ ಥರನೇ ಸ್ವಲ್ಪ ಕಟ್ ಮಾಡ್ತಾ ಇರ್ತೀನಿ ಆವಾಗವಾಗ. ನಾನು ಅದೇ ರೀತಿಯಾಗೆ ಬೆಳೆಯೋದು. ಕೆಲವೊಬ್ಬರೆಲ್ಲ ಚಪ್ರ ಹಾಕ್ಬಿಟ್ಟು ಅದರಲ್ಲಿ ಬೆಳೆಸ್ತಾರೆ, ಬಟ್ ನನಗೆ ಅದು ಯಾವುದೂ ಅನುಕೂಲ ಇಲ್ಲ ನಮ್ಮ ಮನೇಲಿ. ಹಾಗಾಗಿ ನಾನು ಇದನ್ನು ಗಿಡದ ಥರ ಬೆಳೆಸ್ತೀನಿ. ಒಂದು ಸ್ವಲ್ಪ ಬೆಳೆದ ತಕ್ಷಣ ಅದನ್ನು ಕಟ್ ಮಾಡಿ ತೆಗೆದುಬಿಡ್ತೀನಿ. ನಾನು ಅದೇ ರೀತಿಯಾಗಿ ಮಾಡೋದು. ಇಲ್ಲಿ ಟೆರೆಸಲ್ಲೂ ಕೂಡ ನಾನು ಹಚ್ತೀನಿ ಇದನ್ನು. ಅದನ್ನು ಕೂಡ ಅಷ್ಟೇ, ನಾನು ಹಬ್ಸಕ್ಕೆ ಬಿಡಲ್ಲ, ಅದನ್ನು ಈ ರೀತಿಯಾಗಿ ಕಟ್ ಮಾಡಿ ತೆಗೆದುಬಿಡ್ತೀನಿ ಹೆಚ್ಚಾಗಿ. ನೋಡಿ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.